ನಮಸ್ಕಾರ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಈ ಉಗಾಂಡಾದ ಸರ್ವಾಧಿಕಾರಿಯಾದಂತಹ ಇದಿ ಅಮೀನ್ ಅವರಿಗೆ ಸಪೋರ್ಟನ್ನು ಕೊಟ್ಟು ಹಾಗೂ ತನ್ನ ದೇಶದ ಆರ್ಮಿ ಸಹಾಯವನ್ನು ಕೊಡ್ತಾ ಕೊಟ್ಟ ಅನ್ನೋದನ್ನು ನಾವು ಕೇಳಿದ್ವಿ. ಈಗ ಅದನ್ನೆಲ್ಲ ನೋಡಿದಂಥ ಇಸ್ರೇಲ್ ಸರ್ಕಾರಕ್ಕೆ ಇದ್ದದ್ದು ಒಂದೇ ದಾರಿ ಅಂದರೆ ಅಪ ಅಪಹರಣಕಾರರನ್ನು ಸ್ವರ ಸದೆ ಬಡಿದು ತಮ್ಮ ನಾಗರಿಕರನ್ನ ಸುರಕ್ಷಿತವಾಗಿ ಬಿಡಿಸ್ಕೊಂಬರ್ಬೇಕಾದ್ರೆ ನಾವು ಮೊಸಾದ ನುಗ್ಗಿ ಹೋದರೆ ಮಾತ್ರ ಇದು ಸಾಧ್ಯ. ಯಾಕಂದರೆ ನಾವು ಆ ಅಪಹರಣಕಾರರ ಬೇಡಿಕೆಯನ್ನು ಈಡೇರಿಸಿದ್ರೆ ಅಂತ ಇಟ್ಕೊಂಡ್ರು ಆ ಈಡೇರಿಕೆ ಬೇಡಿಕೆಗಳನ್ನ ಈಡೇರಿಸಿದ ಮೇಲೂ ಕೂಡ ನಮ್ಮ ಎಲ್ಲ ನಾಗರಿಕರನ್ನ ಇವರು ಸುರಕ್ಷಿತವಾಗಿ ಕಳಿಸ್ತಾರೆ ಅನ್ನೋಂಥ ಏನು ಗ್ಯಾರಂಟಿ? ಇದು ಒಂದನೇದು. ಎರಡನೇ ಸಮಸ್ಯೆ ಇಸ್ರೇಲ್ಗೆ ಇರೋದು ಏನಂದ್ರೆ ಸ್ನೇಹಿತರೆ, ಆ ಇಸ್ರೇಲ್ ಸುತ್ತಲೂ ನೀವು ನೋಡಿ ಎಲ್ಲ ದೇಶಗಳು ಇಸ್ರೇ ಇಸ್ರೇಲ್ಗೆ ವೈರಿ ದೇಶಗಳೇ. ಅವ್ರು ವಿಚಾರ ಮಾಡ್ತಾರೆ, ಬೈ ಚಾನ್ಸ್ ನಾವೇನಾದರೂ ಇವ್ರಿಗೆ ಸೋತು ಹೋಗಿ ಈ ಬಂಡುಕೋರರಿಗೆ, ಈ ಉಗ್ರಗಾಮಿಗಳಿಗೆ ಸೋತು ಇವರು ಏನು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಆ ಬೇಡಿಕೆಗಳನ್ನು ಪೂರೈಸಿ ನಾವು ನಾಗರಿಕರನ್ನ ಬಿಡಿಸೋ ಬಂದಿದ್ದೇ ಖರೆ. ಆದರೆ ಈ ಉಳಿದಿ ಉಳಿದಂತಹ ವೈರಿ ದೇಶಕ್ಕೂ ನಾವು ಒಂದು ಮೆಸೇಜ್ ಕೊಟ್ಟಂಗಾಗತ್ತೆ. ಏನು ಅಂದರೆ, ನಮ್ಮ ನಾಗರಿಕರನ್ನ ಅಪಹರಿಸಿದವ್ರ ಮುಂದೆ ನಾವು ಸೋಲ್ತೇವೆ ಅನ್ನುವಂಥ ಮೆಸೇಜನ್ನು ನಾವು ಕೊಟ್ಟಂಗಾಗತ್ತೆ. ಆ ವೈರಿಗಳು ಎಲ್ಲರೂ ಸೇರಿ ಇದೇ ತಂತ್ರವನ್ನು ಉಪಯೋಗ ಮಾಡಿ ನಾಳೆ ನಮ್ಮನ್ನು ಹಿಡಿದು ಹಾಕ್ಬೋದು, ಕಟ್ಟಿ ಹಾಕ್ಬೋದು ಅನ್ನುವಂಥ ಒಂದು ವಿಚಾರನೂ ಇಸ್ರೇಲ್ ಸರ್ಕಾರಕ್ಕೆ ಬರ್ಲಿಕ್ಕೆ ಶುರು ಆಗುತ್ತೆ. ಆವಾಗ ಇಸ್ರೇಲ್ ಸರ್ಕಾರದಲ್ಲಿ ಆ ಅಪೋಸಿಟ್ ಪಾರ್ಟಿಯವರು ಕೂಡ ಹೇಳಲಿಕ್ಕೆ ಶುರು ಮಾಡ್ತಾರೆ, ನೋಡಿ ಅದು ಬೇಕಾದ್ದಾಗಲಿ, ನಾವು ಅವ್ರ ಬೇಡಿಕೆಗಳನ್ನು ಪೂರೈಸಿ ನಾವು ಸಣ್ಣವರಾಗೋದು ಬೇಡ, ನಮ್ಮ ಮೊಸಾದು ಸ್ಟ್ರಾಂಗ್ ಇದೆ, ಅದನ್ನೇ ಕಳಿಸುವಂಥ ವಿಚಾರ ಮಾಡೋಣ, ಏನೇ ಸಮಸ್ಯೆಗಳಾಗಲಿ ನಾವು ಎದುರಿಸೋಣ ಅನ್ನುವಂಥ ಧೈರ್ಯವನ್ನು ಅಪೋಸಿಷನ್ ಪಾರ್ಟಿಯವರು ಸರ್ಕಾರಕ್ಕೆ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ನೋಡಿ ಸ್ನೇಹಿತರೆ, ಎಲ್ಲರೂ ಒಟ್ಟಾದಾಗ ಯಾವುದಾದ್ರೂ ಒಂದು ಕಾರ್ಯವನ್ನು ನಾವು ಸಾಧಿಸಬಲ್ವಿ ಅನ್ನುವಂಥ ಮಾನಸಿಕ ಶಕ್ತಿ ಹೆಚ್ಚಾಗುತ್ತೆ. ಇಸ್ರೇಲ್ ಸೈನಿಕರನ್ನು ನಾವು ಕಂಪೇರ್ ಮಾಡಿದ್ರೆ ನಮ್ಮ ಭಾರತೀಯ ಸೈನಿಕರು ಯಾವುದರಲ್ಲೂ ಕಡಿಮೆ ಇಲ್ಲ. ಅವ್ರಿಗೆ ನಾವು ಬಿಟ್ಟರೆ ಇಂಥ ಮೊಸಾದ್ ಥಂಡರ್ ಬೋಲ್ಟ್ ಅಂತ ಆಪರೇಷನ್ನ ನಮ್ಮ ಸೈನಿಕರು ಬೇಕಾದಷ್ಟು ಮಾಡಬಲ್ಲರು. ಆದರೆ ನಮ್ಮ ದೇಶದಲ್ಲಿರುವಂಥ ಮುಖ್ಯವಾದಂಥ ಸಮಸ್ಯೆ ಅಂದರೆ ಸೈನಿಕರಿಗೆ ನಾವು ಮನಃಶಕ್ತಿಯನ್ನು ತುಂಬಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದರೆ ಸರ್ಕಾರ ಸ ಪೂರ್ಣ ಸಪೋರ್ಟ್ ಕೊಟ್ಟರು ಕೂಡ ಅಪೋಸಿಷನ್ ಪಾರ್ಟಿ ಆ ಸೈನಿಕರ ವಿರುದ್ಧವಾಗಿ, ನಮ್ಮ ದೇಶದ ವಿರುದ್ಧವಾಗಿ ಮಾತಾಡಿದಾಗ ನಮ್ಮ ಸೈನಿಕರ ಕಾಲು ಜಗ್ಗದಂಗೆ ಆಗತ್ತೆ. ನಾವು ಇದು ನಮ್ಮಲ್ಲಿರುವಂಥ, ನಮ್ಮ ದೇಶದಲ್ಲಿರುವಂಥ ಮೇನ್ ಸಮಸ್ಯೆ. ನಾವೆಲ್ಲರೂ ನಾಗರಿಕರು, ಅಪೋಸಿಷನ್ ಪಾರ್ಟಿ, ಸರ್ಕಾರ ಎಲ್ಲರೂ ಕೂಡ ಒಟ್ಟಾಗಿ ನಿಂತರೆ ನಮ್ಮ ಸೈನಿಕರು ಯಾವುದಕ್ಕೂ ಜಗ್ಗೋದಿಲ್ಲ, ಬಗ್ಗೋದಿಲ್ಲ.
ಇಂಥ ಅನೇಕ ಯುದ್ಧಗಳನ್ನು ನಮ್ಮ ದೇಶದ ಸೈನಿಕರು ಮಾಡಿದ್ದಾರೆ, ಗೆದ್ದು ಬಂದಿದ್ದಾರೆ. ಆದ್ದರಿಂದ ಈ ಒಗ್ಗಟ್ಟು ದೇಶದಲ್ಲಿ ಬೇಕು. ಈ ಒಗ್ಗಟ್ಟನ್ನು ನಾವೆಲ್ಲರೂ ಅಪೋಸಿಷನ್ ಪಾರ್ಟಿ ಆಗಲಿ ಅಥವಾ ನಾಗರಿಕರಾಗಲಿ ನಡೀತಿರುವಂತಹ ಸರ್ಕಾರಕ್ಕೆ ಕೊಡಬೇಕು, ಅದಕ್ಕೆ ಧೈರ್ಯ ತುಂಬಬೇಕು. ಆ ಧೈರ್ಯದ ಮೂಲಕ ನಾವು ಸೈನಿಕರಿಗೆ ಧೈರ್ಯ ತುಂಬಿದಂಗೆ ಆಗತ್ತೆ. ಹಾಗೆ ಅಂಥ ಕಾರ್ಯ ಇಸ್ರೇಲ್ ಸರ್ಕಾರದಲ್ಲಿ ನಡೀತೀಗ. ಈಗ ಎಲ್ಲರೂ ಸೇರಿ ಈ ಕಾರ್ಯಾಚರಣೆಗೆ ಥಂಡರ್ ಬೋಲ್ಟ್ ಅಂತ ಹೆಸರಿಡ್ತಾರೆ. ಈಗ ಸರ್ಕಾರ ಮೊಸಾದ್ ಸಂಘವನ್ನು ಅದರಲ್ಲಿ ಯಾರ್ಯಾರು ಕಾರ್ಯಾಚರಣೆಗೆ ಹೋಗಬೇಕು ಅನ್ನೋದನ್ನು ನಿರ್ಧಾರ ಮಾಡಲಿಕ್ಕೆ ಶುರು ಮಾಡುತ್ತೆ. ಅದರಲ್ಲಿ ಒಂದು ಜಾಣತನ ಏನು ಮಾಡ್ತಾರೆ ಅಂದರೆ, ಉಗಾಂಡಾದಲ್ಲಿ ಕಾರ್ಯನಿರ್ವಹಿಸ್ತಿದ್ದಂತಹ ಒಬ್ಬ ಸೈನಿಕ ಕಮಾಂಡರ್ ಇಸ್ರೇಲ್ ದೇಶದಲ್ಲಿ ಇರ್ತಾನೆ. ಅಂದರೆ ರಿಟೈರ್ಡ್ ಆದಮೇಲೆ ಇಸ್ರೇಲ್ ದೇಶದಲ್ಲಿ ವಾಸಿಸ್ತಿರ್ತಾನೆ. ಆ ವ್ಯಕ್ತಿಯನ್ನು ಈ ಸಂಘದಲ್ಲಿ ಒಬ್ಬನನ್ನಾಗಿ ಆರಿಸ್ತಾರೆ. ಯಾಕಂದರೆ ಎಂಟೆಬ್ಬೆ ವಿಮಾನ ನಿಲ್ದಾಣದ ಬಗ್ಗೆ, ಹಳೆ ವಿಮಾನ ನಿಲ್ದಾಣ ಆದರೂ ಕೂಡ ಆ ಹಳೆಯ ವಿಮಾನ ನಿಲ್ದಾಣದ ಬಗ್ಗೆ ಆಯ್ತು ಅಥವಾ ಆ ದೇಶದ ಬಗ್ಗೆ ಆಯ್ತು, ಅವನಿಗೆ ಸ್ವಲ್ಪ ಮಾಹಿತಿ ಇರುತ್ತೆ. ಈ ಮಾಹಿತಿ ಆ ಕಾರ್ಯಾಚರಣೆಯಲ್ಲಿ ಕಾರ್ಯ ಮಾಡ್ತಿದ್ದಂಥವ್ರಿಗೆ ಅನುಕೂಲಕರವಾಗುತ್ತೆ. ಆದ್ದರಿಂದ ಇಸ್ರೇಲ್ ನಾಗರಿಕ ಏನು ಅಲ್ಲಿ ಕೆಲಸ ಮಾಡಿ ಬಂದಿರ್ತಾನೆ ಅವನನ್ನು ಈ ಸಂಘ ಸಂಘದಲ್ಲಿ ಸೇರಿಸ್ತಾರೆ. ಮತ್ತು ಅದರಲ್ಲಿ ಇರೋ ಇಂಟೆಲಿಜೆನ್ಸಿಯಲ್ಲಿ ಇರುವಂತಹ ಒಂದು ಇಬ್ಬರು ಮೂರು ಜನರನ್ನು ಸೇರಿಸ್ತಾರೆ. ಯಾಕಂದರೆ ಅಲ್ಲಿ ತಂತ್ರಗಳನ್ನು ಹಿಡಿಬೇಕಾಗತ್ತೆ. ಇಲ್ಲಿ ಮಾಡ್ಕೊಂಡು ಹೋದಂಥ ಪ್ಲ್ಯಾನು ಪೂರಾ ಅಲ್ಲಿ ಸಕ್ಸಸ್ ಆಗುತ್ತೆ ಅಂತ ಹೇಳಿಕ್ ಬರಲ್ಲ. ಹೋದ ಹೋದ ಹಾಗೆ ಅನೇಕ ಸಮಸ್ಯೆಗಳು ಎದುರಾಗುವಂಥ ಕಾರಣ ಸಾಧ್ಯತೆ ಇರುತ್ತೆ. ಆ ಸಮಸ್ಯೆಗಳು ಎದುರಾದಾಗ ಅವುಗಳನ್ನು ಸಾಲ್ವ್ ಮಾಡಲಿಕ್ಕೆ ಇಂಟೆಲಿಜೆನ್ಸಿ ನಮ್ಮಲ್ಲಿ ಇರಬೇಕಾಗತ್ತೆ. ಅದರಿಂದ ಇಂಟೆಲಿಜೆನ್ಸಿ ಬ್ಯೂರೋದಲ್ಲಿ ಕೆಲಸ ಮಾಡ್ತಿದ್ದಂತಹ ವ್ಯಕ್ತಿಗಳನ್ನು ಒಂದು ಇಬ್ಬರು ಮೂರು ಜನರನ್ನ ಆ ಸಂಘದಲ್ಲಿ ಸೇರಿಸ್ತಾರೆ. ಇನ್ನು ಈ ಸಂಘ ರೆಡಿ ಆಯಿತು. ರೆಡಿ ಆದಮೇಲೆ ಈ ಸಂಘ, ಈ ಗ್ರೂಪ್ ವಿಚಾರ ಮಾಡ್ತಾ ಕೂತ್ಕೋತಾರೆ. ಒಂದು ರೂಮ್ನಲ್ಲಿ ಹೇಗೆ ಹೇಗೆ ಬಿಡಿಸ್ಕೊಂಡ್ಬರೋದು ಅಂತ ವಿಚಾರ ಮಾಡ್ತಾ ಕೂತ್ಕೊಂಡಾಗ ಅವ್ರಿಗೆ ಮೇನ್ ಸಮಸ್ಯೆ ಕಾಡ್ತಿರೋದು ಈ ಹೊಸ ವಿಮಾನ ನಿಲ್ದಾಣ ಹೇಗಿದೆ, ಅದರ ರಚನೆ ಹೇಗಿದೆ, ಇದ್ರ ಬಗ್ಗೆ ಅಲ್ಲಿ ಯಾರಿಗೂ ಗೊತ್ತಿರೋದಿಲ್ಲ. ನಾಗರಿಕರನ್ನು ಅಲ್ಲಿಂದ ಬಿಡಿಸ್ಕೊಂಡು ಬರಬೇಕಾದ್ರೆ ಆ ವಿಮಾನ ನಿಲ್ದಾಣದ ಸಂಪೂರ್ಣ ಪರಿಚಯ ಈ ಗುಂಪಿಗೆ ಇರಲೇಬೇಕು. ಹೇಗೆ ಹೋದರೆ ನಾವು ಅನುಕೂಲಕರವಾಗುತ್ತೆ, ಹೇಗೆ ನಾವು ಅವ್ರನ್ನ ಬಿಡಿಸ್ಕೊಂಡು ಸೇಫಾಗಿ ಹೊಳ್ಳಿ ಬರಬಹುದು ಅನ್ನುವಂಥ ವಿಚಾರ ಮಾಡಲಿಕ್ಕೆ ಅದರ ರಚನೆ ಬಹಳ ಮುಖ್ಯ. ಹಾಗಾದರೆ ಇದಕ್ಕೆ ಏನು ಮಾಡೋದು ಅನ್ನುವಂಥ ವಿಚಾರ ಈಗ ಮೊಸಾದ್ ವಿಚಾರ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಇದಕ್ಕೆ ಮೊಸಾದ್ ಏನು ವಿಚಾರ ಮಾಡುತ್ತೆ ಅಂದರೆ, ಆ ಉಗಾಂಡಾದ ಪಕ್ಕದ ದೇಶವೇ ಕೀನಿಯಾ. ಈ ಕೀನಿಯಾ ದೇಶದ ಸಹಾಯವನ್ನು ನಾವು ಏನಾದರೂ ಕೇಳಿದರೆ ಅವ್ರೇನೋ ಸಹಾಯ ಕೊಡ್ಬೋದಾ ಅನ್ನುವಂಥ ವಿಚಾರ ಮಾಡಿ ಕೀನಿಯಾವನ್ನು ಸಂಪರ್ಕಿಸ್ತಾರೆ.
ಅವಾಗ ಕೀನಿಯಾ ದೇಶ ಇವರಿಗೆ ಎಲ್ಲ ಸಪೋರ್ಟ್ಗಳನ್ನು, ಸಹಾಯವನ್ನು ಕೊಡಲಿಕ್ಕೆ ರೆಡಿ ಆಗುತ್ತೆ. ಅದು ಏನು ಹೇಳುತ್ತೆ ಅಂದರೆ, ನೈರೋಬಿಯ ವಿಲ್ಸನ್ ಏರ್ಪೋರ್ಟ್, ಆ ನೈರೋಬಿಯ ವಿಲ್ಸನ್ ಏರ್ಪೋರ್ಟ್ನಿಂದ ಒಂದು ವಿಮಾನವನ್ನು ನಾವು ಕಳಿಸ್ಕೊಡ್ತೇವೆ. ಅದು ಆ ಎಂಟೆಬ್ಬೆ ವಿಮಾನ ನಿಲ್ದಾಣದ ಮೇಲೆ ಹೋಗಿ ಮೇಲೆ ಹಾರಾಡಿ ಎಲ್ಲ ಆ್ಯಂಗಲ್ಗಳಿಂದಾನು ಫೋಟೋವನ್ನಾಗಲಿ ಅಥವಾ ವಿಡಿಯೋವನ್ನಾಗಲಿ ಚಿತ್ರಿಸಿ ಅವುಗಳನ್ನು ಇಸ್ರೇಲ್ ದೇಶಕ್ಕೆ ಕಳಿಸಿಕೊಡುವಂತಹ ಸೀಕ್ರೆಟ್ ಸರ್ವಿಸ್ ಕೊಡಲಿಕ್ಕೆ ಕೀನಿಯಾ ದೇಶ ಒಪ್ಪಿಕೊಳ್ಳುತ್ತೆ. ಈಗ ಕೀನಿಯಾ ಏನು ಮಾಡುತ್ತೆ ಅಂದರೆ, ಒಬ್ಬ ಪೈಲಟನ್ನು ಒಂದು ಚಿಕ್ಕ ವಿಮಾನವನ್ನು ಕೊಟ್ಟು ವಿಲ್ಸನ್ ವಿಮಾನ ನಿಲ್ದಾಣದಿಂದ ಹೋಗಿ ಎಂಟೆಬ್ಬೆ ವಿಮಾನ ನಿಲ್ದಾಣದ ಮೇಲೆ ಒಂದು ನಾಲ್ಕೈದು ಸುತ್ತು ಹಾಕಿ ಆ ಫೋಟೋ ಮತ್ತು ವಿಡಿಯೋಗಳನ್ನು ತಕ್ಕೊಂಬರ್ಲಿಕ್ಕೆ ಅನುಕೂಲ ಆಗಲಿ ಅನ್ನೋದಕ್ಕೆ ಚಿಕ್ಕ ವಿಮಾನವನ್ನು ಕೊಟ್ಟು ಒಬ್ಬ ಪೈಲಟ್ನನ್ನು ವಿಲ್ಸನ್ ವಿಮಾನ ನಿಲ್ದಾಣದಿಂದ ಕಳಿಸ್ಕೊಡಲಿಕ್ಕೆ ನಿರ್ಧಾರ ಮಾಡುತ್ತೆ. ಹಾಗೆ ಮಾಡಿ ವಿಮಾನ ವಿಲ್ಸನ್ ವಿಮಾನ ನಿಲ್ದಾಣದಿಂದ ಹಾರಿ ಹೋಗುತ್ತೆ. ಈಗ ಎಂಟೆಬ್ಬಿದ ಮೇಲೆ ಬಂತು. ಎಂಟೆಬ್ಬಿದ ಮೇಲೆ ಸುತ್ತು ಹೊರಬೇಕಲ್ಲ, ಅದು ಮೂರ್ನಾಲ್ಕು ಸುತ್ತು ಹೊಡೆದು ಅಲ್ಲಿ ಫೋಟೋಗಳನ್ನು ತೆಗಿಬೇಕು. ಈಗ ಆ ಸುತ್ತು ಹೊಡೆಯುವಾಗ ಎಂಟೆಬ್ಬೆ ವಿಮಾನ ನಿಲ್ದಾಣಂತಹ ಸಂ ಸಿಬ್ಬಂದಿಗಳಿಗೆ ಸಂಶಯ ಬರ್ಲಿಕ್ಕೆ ಶುರು ಆಗುತ್ತೆ. ಇದು ಯಾಕೆ ವಿಮಾನ ನಿಲ್ದಾಣ ಹಾರ್ತಾ ಇದೆ ಅನ್ನೋ ಸಂಶಯ ಬರಬಾರ್ದಲ್ಲ. ಅದ್ರ ಸಲುವಾಗಿ ಅಲ್ಲಿ ಹೋದ್ಮೇಲೆ ಆ ಪೈಲಟ್ ಏನು ಮಾಡ್ತಾನೆ ಅಂದರೆ, ಎಂಟೆಬ್ಬೆ ವಿಮಾನ ನಿಲ್ದಾಣದ ಸಿಬ್ಬಂದಿಗಳೊಂದಿಗೆ ಸಂಪರ್ಕಿಸ್ತಾನೆ. ಸಂಪರ್ಕಿಸಿ ಹೇಳ್ತಾನೆ, ನೋಡ್ರಿ, ನನ್ನ ಚಿಕ್ಕ ವಿಮಾನದಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ, ಕೆಳಗಿಳಿಲಿಕ್ಕೆ ತೊಂದರೆ ಆಗ್ತಾ ಇದೆ, ಆದ್ದರಿಂದ ಇಲ್ಲೇ ನಾಲ್ಕು ಸುತ್ತು ಹೊಡೆದು ನಾನು ಈ ಸಮಸ್ಯೆ ಏನಾಗಿದೆ ಅನ್ನೋದನ್ನು ಕಂಡು ಹಿಡಿತೇನೆ. ಆ ಸಮಸ್ಯೆಯನ್ನು ಸಾಲ್ವ್ ಮಾಡ್ತು ಅಂದರೆ ನಾನು ಹಾರಿ ಹೋಗ್ತೀನಿ, ಇಲ್ಲ ಅಂದರೆ ನಿಮ್ಮ ಸಹಾಯವನ್ನು ಕೇಳ್ತೀನಿ, ಆದ್ದರಿಂದ ಅಲ್ಲಿವರೆಗೂ ನನಗೆ ಆಪರೇಷನ್ ಮಾಡಲಿಕ್ಕೆ ಸ್ವಲ್ಪ ಅವಕಾಶ ಕೊಡಬೇಕು ಅನ್ನುವಂಥ ರಿಕ್ವೆಸ್ಟನ್ನು ಮಾಡ್ತಾನೆ. ಅವಾಗ ಆ ಸಿಬ್ಬಂದಿಯವರಿಗೆ ಇರಬಹುದು, ಅದಕ್ಕೇನೋ ಸಮಸ್ಯೆ ಆಗಿರಬಹುದು ಅಂಥೇಳಿ ಅವನಿಗೆ ಒಪ್ಪಿಗೆ ಕೊಡ್ತಾರೆ. ಆ ರೀತಿ ಒಪ್ಪಿಗೆಯನ್ನು ತೆಗೆದುಕೊಂಡಂತಹ ಪೈಲಟ್ ಆ ಎಂಟೆಬ್ಬೆ ವಿಮಾನ ನಿಲ್ದಾಣದ ಸುತ್ತಲೂ ಒಂದು ಮೂರ್ನಾಲ್ಕು ರೌಂಡ್ ಹೊಡಿಲಿಕ್ಕೆ ಶುರು ಮಾಡ್ತಾನೆ. ಹಾಗೂ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಇದೆಯೋ ಅಲ್ಲಲ್ಲಿ ಫೋಟೋಗಳನ್ನು ತೆಗಿಲಿಕ್ಕೆ ಶುರು ಮಾಡ್ತಾನೆ. ಸರಿ, ಈಗ ಫೋಟೋಗಳನ್ನು ಪೂರ ತೆಗೆದಾದ್ಮೇಲೆ ಅವನು ಮತ್ತೆ ಎಂಟೆಬ್ಬೆ ಸಿಬ್ ಸಿಬ್ಬಂದಿಗಳಿಗೆ ಸಂಪರ್ಕಿಸಿ, ನೋಡಿ ಸರ್, ನನ್ನ ವಿಮಾನ ಸರಿಯಾಗಿದೆ, ಈಗ ಅದಕ್ಕೇನು ಸಮಸ್ಯೆ ಇಲ್ಲ, ಹೀಗಾಗಿ ಕೆಳಗಿಳಿಯುವಂತಹ ಸಮಸ್ಯೆ ಬರೋದಿಲ್ಲ, ಆದ್ದರಿಂದ ನಾನು ನನ್ನ ದೇಶಕ್ಕೆ ನಾನು ಹೊರಟು ಹೋಗ್ತೀನಿ, ಈಗ ನಿಮಗೆ ಸುದ್ದಿ ಕೊಡೋಣ ಅಂತ ನಾನು ಫೋನ್ ಮಾಡಿದ್ದೆ ಅಂತ ಹೇಳ್ತಾನೆ. ಸರಿ, ಹಾಗಾದರೆ ನೀವು ಹೊರಡ್ಬೋದು ಅಂತ ಅವರು ಪರ್ಮಿಷನ್ ಕೊಡ್ತಾರೆ. ಇವನು ಆ ಕಡೆಯಿಂದ ಹಾರಿ ಬರ್ತಾನೆ. ಇಷ್ಟು ಸೀಕ್ರೆಟ್ ಸರ್ವಿಸನ್ನು ಮಾಡಿ ಆ ಎಲ್ಲ ಫೋಟೋಗಳನ್ನು ಮೊಸಾದ್, ಇಸ್ರೇಲ್ ಸರ್ಕಾರದ ಮೊಸಾದ್ಗೆ ಕೀನಿಯಾ ಕಳಿಸ್ಕೊಡುತ್ತೆ. ಈ ಫೋಟೋಗಳನ್ನು ಮೊಸಾದವರು ನೋಡಿ ಏನು ಮಾಡ್ತಾರೆ ಅಂದರೆ, ರಟ್ನಲ್ಲಿ ಅದರ ಒಂದು ಮಾಡೆಲನ್ನು ರಚನೆ ಮಾಡ್ಕೋತಾರೆ. ಎಂಟೆಬ್ಬೆ ಹೊಸ ವಿಮಾನ ನಿಲ್ದಾಣದ ಮಾಡೆಲನ್ನು ರಚನೆ ಮಾಡ್ಕೋತಾರೆ.
ಮಾಡಿಕೊಂಡು ಅದರ ರಚನೆ ಹೇಗೆ ಆಗಿದೆ, ನಾವು ಹೇಗೆ ಅಲ್ಲಿ ಕೆಳಗಿಳಿಬೇಕು, ವಿಮಾನ ನಿಲ್ದಾಣದ ರನ್ನರ್ ಹೇಗಿದೆ, ವಿಮಾನ ಇಳಿಸ್ಲಿಕ್ಕೆ ಹೇಗೆ ಅದು ವ್ಯವಸ್ಥೆ ಮಾಡಿದ್ದಾರೆ, ಹಾಗೂ ಅದರ ರೂಮ್ಗಳು ಎಲ್ಲೆಲ್ಲಿದ್ದಾವೆ, ಈ ಎಲ್ಲ ವಿಚಾರಗಳನ್ನು ಮಾಡೆಲ್ ಮಾಡಿ ಆ ಫೋಟೋ ನೋಡ್ತಾ ನೋಡ್ತಾ ಮಾಡೆಲ್ ಮಾಡಿ ಇವರು ಡಿಸ್ಕಷನ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇಷ್ಟೆಲ್ಲ ಆದಮೇಲೆ ಮತ್ತೊಂದು ಸಮಸ್ಯೆ ಆ ಮೊಸಾದಿಗೆ ಕಂಡು ಬರ್ಲಿಕ್ಕೆ ಶುರು ಆಗುತ್ತೆ. ಏನಪ್ಪ ಅಂದರೆ, ಈ ವಿಮಾನ ನಿಲ್ದಾಣ ರಚನೆಯೂ ಸಿಕ್ತು, ಈ ವಿಮಾನ ನಿಲ್ದಾಣದಲ್ಲಿ ನಮ್ಮ ನಾಗರಿಕರನ್ನ ಎಲ್ಲಿ ಇಟ್ಟಿದ್ದಾರೆ ಅನ್ನೋದನ್ನು ಸರಿಯಾಗಿ ಬೇಕಲ್ಲ ಅವ್ರಿಗೆ. ಮೊದಲೇ ಸರಿಯಾಗಿ ಗೊತ್ತಿದ್ರೆ ಆ ಏರಿಯಾಕ್ಕೆ ಹೇಗೆ ಹೋಗೋದು ಅನ್ನೋದನ್ನು ವಿಚಾರ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾದರೆ ಈ ಎಲ್ಲಿಟ್ಟಿದ್ದಾರೆ ಅನ್ನೋದು ಹೇಗೆ ಕಂಡು ಹಿಡಿಬೇಕಾಯ್ತು? ಇದು ಈಗ ಬರುವಂಥ ಮತ್ತೊಂದು ಸಮಸ್ಯೆ ಅವರಿಗೆ. ಇಲ್ಲಿ ಅವ್ರಿಗೆ ಸಹಾಯ ಆಗಿದ್ದು ಅಂದರೆ, ಏನು ಬೇರೆ ದೇಶದ ನಾಗರಿಕರನ್ನ ಇವರು ಬಿಟ್ಟು ಕಳಿಸಿರ್ತಾರಲ್ಲ, ಅವರಿಂದ ಇವರಿಗೆ ಸಹಾಯ ಆಗುತ್ತೆ ಅನ್ನೋ ವಿಷಯ ಇವ್ರಿಗೆ ವಿಚಾರಕ್ಕೆ ಬರೋದು ಶುರು ಆಗುತ್ತೆ. ಅದಕ್ಕೆ ನಾ ಹೇಳಿದ್ದು, ಅವ್ರು ಏನು ಬೇರೆ ದೇಶದ ನಾಗರಿಕರನ್ನ ಬಿಟ್ಟರಲ್ಲ, ಅಲ್ಲಿ ಆ ಅಪಹರಣಕಾರರು, ಆ ಉಗ್ರಗಾಮಿಗಳು ತಪ್ಪು ಮಾಡಿದ್ರು ಅಂತ ನಾ ಯಾಕೆ ಹೇಳಿದೆ ಅಂದರೆ, ಇದಕ್ಕೆ ಇದು ಮೊಸಾದ್ಗೆ ಅನುಕೂಲಕರವಾಗಿ ಪರಿಣಮಿಸುತ್ತೆ. ಇವ್ರೇನು ಮಾಡ್ತಾರೆ ಅಂದರೆ, ಪ್ಯಾರಿಸ್ ನಾಗರಿಕರೇನು ಆ ವಿಮಾನದ ಜೊತೆ ಹೋಗಿದ್ರಲ್ಲ, ಏನು ಬಿಡುಗಡೆ ಆಗಿ ಬಂದಿದ್ರು, ಆ ಬಿಡುಗಡೆ ಆಗಿ ಬಂದವರಲ್ಲಿ ಕೆಲವು ಜನರನ್ನ ಕರೆಸಿ ಡಿಸ್ಕಷನ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅವರು ಒಬ್ಬೊಬ್ಬರಾಗಿ ಬಂದು ಇವ್ರಿಗೆ ವಿಶದವಾಗಿ ಎಲ್ಲವನ್ನು ಹೇಳ್ತಾರೆ. ನೋಡಿ, ಆ ಹಳೆ ವಿಮಾನ ನಿಲ್ದಾಣ ಟ್ರಾನ್ಸಿಟ್ ಹಾಲ್ ಅಂತಿದೆ, ಆ ವಿಮಾನ ನಿಲ್ದಾಣದಲ್ಲಿರುವಂತಹ ಟ್ರಾನ್ಸಿಟ್ ಹಾಲು ಹೊಸ ವಿಮಾನ ನಿಲ್ದಾಣದ ಸುಮಾರು ಎರಡು ಕಿಲೋಮೀಟರ್ ಹಿಂದೆ ಹೋಗುತ್ತೆ. ಆ ರೂಮ್ನಲ್ಲಿ ಎಲ್ಲ ಸೈನಿ ನಾಗರಿಕರನ್ನ ಅಲ್ಲಿ ಅಪಹರಣಕಾರರಾಗಿ ಬಂಧಿಸಿ ಇಟ್ಟಿದ್ದಾರೆ ಅನ್ನುವಂಥ ವಿಷಯ ಮೊಸಾದ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈಗ ಮೊಸಾದ್ಗೆ ಸಂಪೂರ್ಣ ಪಿಕ್ಚರ್ ಇದರ ಮುಂದೆ ಬಂದಂಗಾಯ್ತು. ಎಲ್ಲಿಟ್ಟಿದ್ದಾರೆ, ವಿಮಾನ ನಿಲ್ದಾಣ ಯಾವ ಆಕಾರದಲ್ಲಿದೆ, ಅಲ್ಲಿಂದ ನಾವು ಹೇಗೆ ಹೋಗಬೇಕು, ಆ ಎರಡು ಕಿಲೋಮೀಟರ್ಗೆ ರನ್ವೇ ಹೇಗಿದೆ, ದಾರಿ ಹೇಗಿದೆ, ಆ ರೂಮ್ ಎಲ್ಲಿದೆ, ಆ ರೂಮಲ್ಲಿ ಎಷ್ಟು ಜನ ಕೂಡುವಂಥ ವ್ಯವಸ್ಥೆ ಇದೆ, ಅಲ್ಲಿ ಸುತ್ತಲೂ ಎಷ್ಟು ಸೈನಿಕರು ಕಾವಲಿಗಿದ್ದಾರೆ ಅನ್ನೋ ವಿಷಯನೂ ಕೂಡ ಅವರಿಂದ ಅಂದಾಜಾಗಿ ಅವ್ರಿಗೆ ಗೊತ್ತಾಗತ್ತೆ. ಈಗ ಮೊಸಾದ್ ಹಾಗಾದರೆ ನಾವು ಆಪ್ರೇಷನ್ ಮಾಡಬೇಕಾದ್ರೆ ಹೇಗೆ ಆಪ್ರೇಷನ್ ಮಾಡಬೇಕು ಅನ್ನೋದನ್ನ ಪಿನ್ ಟು ಪಿನ್ ಆಗಿ ವಿಚಾರ ಮಾಡಲಿಕ್ಕೆ ಶುರು ಮಾಡುತ್ತೆ. ಒಂದೊಂದು ಸ್ಟೆಪ್ ಆಗಿ ಹೇಗೆ ನಾವು ಸ್ಟೆಪ್ ಇಟ್ಟರೆ ನಾವು ಸೇಫಾಗಿ ಹೋಗಿ ಕರ್ಕೊಂಡ್ಬರ್ಲಿಕ್ಕೆ ಸಾಧ್ಯ ಇದೆ, ಪ್ರತಿಯೊಂದನ್ನು ನೀಟಾಗಿ ಪ್ಲ್ಯಾನ್ ಮಾಡಲಿಕ್ಕೆ ಶುರು ಮಾಡುತ್ತೆ. ಮೊದಲನೇ ಪ್ಲ್ಯಾನ್ ಏನು ಮಾಡುತ್ತೆ ಅಂದರೆ, ನಾವು ಸಮುದ್ರದ ಮೂಲಕ ನಾವು ಹೋಗಿ ಬಿಡಿಸ್ಕೊಂಡ್ಬರ್ಲಿಕ್ಕೆ ಸಾಧ್ಯ ಹೇಗೋ, ಆ ಸಮುದ್ರದ ಮೂಲಕ ಹೋಗಬೇಕಾದ್ರೆ ಮೊಟ್ಟ ಮೊದಲು ಕೆಂಪು ಸಮುದ್ರದ ಮೂಲಕ ಹೋಗಿ ವಿಕ್ಟೋರಿಯಾ ಸರೋವರದ ಮೂಲಕ ಉಗಾಂಡಾದ ಎಂಟೆಬ್ಬೆಯನ್ನು ನಾವು ಪ್ರವೇಶಿಸಲಿಕ್ಕೆ ಸಾಧ್ಯ ಇದೆ. ಅದರ ನಂತರ ಅವ್ರಿಗೆ ಗೊತ್ತಾಗುತ್ತೆ, ವಿಕ್ಟೋರಿಯಾ ಸರೋವರದಲ್ಲಿ ತುಂಬ ಮೊಸಳೆಗಳಿದ್ದಾವೆ, ನಾವು ಪಾರಾಗೋದು ಸಮಸ್ಯೆ ಇದೆ, ಹಾಗಾಗಿ ಇದು ಸಮಸ್ಯೆ ಆಗುತ್ತೆ, ಹಾಗೂ ಇಷ್ಟೆಲ್ಲ ತಯಾರಿ ಮಾಡ್ಕೊಳ್ಳಿಕ್ಕೆ ವೇಳೆನೂ ಅಲ್ಲಿ ಇರಲ್ಲ, ಆದ್ದರಿಂದ ಆ ಪ್ಲ್ಯಾನ್ ಬೇಡ ಅಂತ ಕ್ಯಾನ್ಸಲ್ ಮಾಡ್ತಾರೆ. ಇನ್ನು ಅದು ಬೇಡ ಅಂದರೆ ಹೇಗೆ ಹೋಗಬೇಕು? ಭೂಮಾರ್ಗದಿಂದ ಹೋಗಬೇಕು. ಭೂಮಾರ್ಗದಿಂದ ಹೋಗಬೇಕಾದ್ರೆ ಆ ಎಲ್ಲ ವೈರಿ ರಾಷ್ಟ್ರಗಳನ್ನು ಮುಚ್ಚಿ ನಾವು ಹೋಗೋದು ಹೇಗೆ? ಹೇಗೆ ನಾವು ವೇಷ ಮರೆಸ್ಕೊಂಡು ಹೇಗಾದರೂ ಮುಚ್ಚಿ ಹೋಗ್ತೇವೆ ಅಂತ ಇಟ್ಕೊಂಡ್ರು ಕೂಡ ಭೂಮಾರ್ಗದಿಂದ ನಾವು ಕ್ರಮಿಸಿ ಹೋಗಲಿಕ್ಕೆ ವೇಳೆ ಭಾಳ ಹಿಡಿಯುತ್ತೆ.
ಅಷ್ಟು ವೇಳೆ ನಮ್ಮ ಹತ್ರ ಇಲ್ಲ. ಯಾಕಂದರೆ ಆಲ್ರೆಡಿ ಮೂರು ದಿವಸದಲ್ಲಿ ಒಂದು ದಿವಸ ಇಷ್ಟೆಲ್ಲ ಡಿಸ್ಕಷನ್ ಮಾಡೋದ್ರಲ್ಲೇ ಕಳೆದು ಹೋಗಿದೆ, ಉಳಿದಿದ್ದು ಇನ್ನೆರಡು ದಿವಸ. ಎರಡು ದಿವಸದಲ್ಲಿ ಈ ಎಲ್ಲ ತಯಾರಿಗಳನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮುಂದೆ ಅವರು ಅವಕಾಶ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಮತ್ತು ನಮ್ಮ ನಾಗರಿಕರು ಸಮಸ್ಯೆಗಳು ಸಿಕ್ಕೊಂಡ್ಬೀಳ್ತಾರೆ. ಅದರಿಂದ ಭೂಮಾರ್ಗದಿಂದ ಬೇಡವೇ ಬೇಡ. ಹಾಗಾದರೆ ಉಳಿದಿದ್ದು ವಿಮಾನ ಮಾರ್ಗ ಒಂದೇ ಈಗ. ಹಾಗಾದ್ರೆ ವಿಮಾನ ಮಾರ್ಗದಿಂದ ಹೋಗಬೇಕಾದ್ರೆ ಆ ನಮ್ಮ ವಿಮಾನವನ್ನು ನಾವು ರಾಡಾರ್ದಿಂದ ತಪ್ಪಿಸ್ಬೇಕು. ತಪ್ಪಿಸಿ ವಿಮಾನ ನಿಲ್ದಾಣದಲ್ಲಿ ವಿಮಾನದ ಮೂಲಕ ನಾವು ಎಂಟೆಬ್ಬೆ ವಿಮಾನ ನಿಲ್ದಾಣವನ್ನು ಪ್ರವೇಶ ಮಾಡಬೇಕು ಅನ್ನುವಂಥ ಡಿಸ್ಕಷನ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈಗ ಮೊದಲು ಅವ್ರು ವಿಚಾರ ಮಾಡಿದ್ದೇನೆಂದರೆ, ಅಪಹರಣಕಾರರು ಹತ್ತು ಜನ ಇದ್ದಾರೆ, ಹೆಚ್ಚು ಕಡಿಮೆ ಏಳರಿಂದ ಹತ್ತು ಜನ ಅಪಹರಣಕಾರರಿದ್ದಾರೆ. ನಮ್ಮ ನಾಗರಿಕರು ಒಂದು ನೂರ ನಾಲ್ಕು ಜನ ಇದ್ದಾರೆ. ಅದನ್ನು ಅವರು ವಿಚಾರ ಮಾಡಿದಾಗ ಗೊತ್ತಾಯ್ತು, ನೂರ ನಾಲ್ಕು ಜನ ಇದ್ದಾರೆ. ಇಷ್ಟರ ಜೊತೆಗೆ ಆ ವಿಮಾನ ನಿಲ್ದಾಣದಲ್ಲಿ ಉಗಾಂಡಾದ ಸೈನಿಕರು ಕಾವಲು ಇದ್ದಂಥವರು ಸುಮಾರು ನೂರ ಇಪ್ಪತ್ತರಿಂದ ನೂರ ಮೂವತ್ತು ಜನ ಶಸ್ತ್ರಸಜ್ಜಿತವಾಗಿ ಆ ಅಪಹರಣಕಾರರ ಜೊತೆ ನಿಂತಿದ್ದಾರೆ. ಅಂದರೆ ನಾವು ಹತ್ತು ಜನ ಪ್ಲಸ್ ನೂರ ಮೂವತ್ತು ಜನ ಮಿಲ್ಟ್ರಿ, ಶಸ್ತ್ರಸಜ್ಜಿತರಾದಂತಹ ಮಿಲ್ಟ್ರಿ, ಇವ್ರನ್ನೆಲ್ಲರನ್ನೂ ಸದೆ ಬಡಿದು, ಆ ಸದೆ ಬಡಿದ್ರ ಜೊತೆಗೆ ಎರಡು ಕಿಲೋಮೀಟರ್ ಹೊಸ ವಿಮಾನ ನಿಲ್ದಾಣದಿಂದ ಹಳೆ ವಿಮಾನ ನಿಲ್ದಾಣಕ್ಕೆ ಪ್ರವೇಶ ಮಾಡಿ, ಆನಂತರ ನಮ್ಮ ನಾಗರಿಕರನ್ನು ಮತ್ತೆ ಎರಡು ಕಿಲೋಮೀಟರ್ ಗಟ್ಟಲೆ ಹೊಳ್ಳಿ ಕರ್ಕೊಂಬಂದು ನಮ್ಮ ವಿಮಾನದಲ್ಲಿ ಹತ್ತಿಸಿ ಆನಂತರ ನಾವು ಈ ಕಡೆ ಬರಬೇಕು. ಇಷ್ಟು ವಿಚಾರವನ್ನು ಅವ್ರು ಶುರು ಮಾಡ್ತಾರೆ. ನೋಡಿ ಸೈನಿಕರೇ, ಸ್ನೇಹಿತರೆ, ಈ ವಿಚಾರ ಮಾಡಿದಾಗ ನಮ್ಮ ಮೈ ಇಲ್ಲಿ ಕೂದಲು ನೆರವೆ ನೆವಿರೇಳುತ್ತೆ. ಯಾಕೆಂದರೆ ಇಷ್ಟೆಲ್ಲ ಮಾಡಬೇಕಾದ್ರೆ ಎಷ್ಟು ಜನ ಸೈನಿಕರು ಬೇಕಾಗುತ್ತೆ, ಅಷ್ಟು ಜನ ಸೈನಿಕರನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಒಂದು ವಿಮಾನದಲ್ಲಿ ಎಷ್ಟು ಜನ ಪ್ರಯಾಣಕ್ಕೆ ಸಾಧ್ಯ ಇದೆ, ಜೊತೆಗೆ ಅಲ್ಲಿಂದ ನೂರ ನಾಲ್ಕು ಜನರನ್ನು ಅದರಲ್ಲಿ ಕರ್ಕೊಂಡ್ಬರ್ಬೇಕು. ಹೀಗಾಗಿ ಭಾಳ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ಜನ ಸೈನಿಕರು ಮಾತ್ರ ಹೋಗಲಿಕ್ಕೆ ಸಾಧ್ಯ ಇದೆ. ಈ ಇಪ್ಪತ್ತು ಮೂವತ್ತು ಜನ ಅಲ್ಲಿ ಸುಮಾರು ನೂರ ನಲವತ್ತು ನೂರ ಐವತ್ತು ಶಸ್ತ್ರಸಜ್ಜಿತ ವ್ಯಕ್ತಿಗಳೊಂದಿಗೆ ಮತ್ತು ಉಗ್ರಗಾಮಿಗಳೊಂದಿಗೆ ಹೋರಾಡಬೇಕು. ಎರಡು ಕಿಲೋಮೀಟರ್ ಹೋಗ್ತಾ ಎರಡು ಕಿಲೋಮೀಟರ್ ಬರ್ತಾ ಪ್ರಯಾಣಿಸಿ ಮತ್ತೆ ಇವರು ಸೇಫಾಗಿ ಬರಬೇಕು. ಸಮಸ್ಯೆ ಎಷ್ಟಿದೆ ಅನ್ನೋದು ನೀವು ವಿಚಾರ ಮಾಡಿರಿ. ಇಂತಹ ಸಮಸ್ಯೆಯನ್ನು ಎದುರಿಸಿ ಮೊಸಾದ್ ತಮ್ಮ ನಾಗರಿಕರನ್ನ ಸೇಫಾಗಿ ಕರ್ಕೊಂಬಂದಿದೆ ಅಂದರೆ ಸಾಹಸ ಎಷ್ಟಿರ್ಬೋದು. ಸರಿ, ಈಗ ಆ ರೆಸ್ಕ್ಯೂ ತಂಡ ಒಂದು ನಿರ್ಧಾರಕ್ಕೆ ಬರುತ್ತೆ. ವಿಮಾನದಲ್ಲಿ ಪ್ರಯಾಣಿಸಿ ಆ ದೇಶಗಳ ಮೇಲೆ, ವೈರಿ ದೇಶಗಳ ಮೇಲೆ ವಿಮಾನವನ್ನು ಹಾರಿಸೋ ಹಾಗಿಲ್ಲ. ನಾವು ಕೆಂಪು ಸಮುದ್ರದ ಮೇಲೆ ವಿಮಾನವನ್ನು ಹಾರಿಸೋದು. ಆ ಕೆಂಪು ಸಮುದ್ರದ ಮೇಲೂ ಕೂಡ ಬಹಳ ಎತ್ತರಕ್ಕೆ ನಾವು ವಿಮಾನವನ್ನು ಹಾರಿಸಿದ್ವಿ ಅಂದರೆ ರಾಡಾರ್ ದೃಷ್ಟಿಯಲ್ಲಿ ನಾವು ಬೀಳ್ತೀವಿ. ಆದ್ದರಿಂದ ವಿಮಾನವನ್ನು ಎಷ್ಟು ಸಾಧ್ಯದನೋ ಅಷ್ಟು ಕೆಳಗೆ ಹಾರಿಸ್ಕೊಂಡು ಹೋಗೋದು. ಸಮುದ್ರದ ಮೇಲೆ ಹಾರಿದೆ ಕೆಳಗೆ ಎಷ್ಟು ಸಾಧ್ಯನೋ ಅಷ್ಟು ಕೆಳದ ನೀರಿನ ಸಮೀಪ ವಿಮಾನವನ್ನು ಹಾರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಕೆಂಪು ಸಮುದ್ರದ ಮೇಲೆ ಅತ್ಯಂತ ಕೆಳಮಟ್ಟದಲ್ಲಿ ವಿಮಾನವನ್ನು ಹಾರಿಸಿಕೊಂಡು ಹೋಗಿ ಎಂಟೆಬ್ಬೆ ವಿಮಾನ ನಿಲ್ದಾಣ ಪ್ರವೇಶ ಮಾಡಿ ಆ ಮೂಲಕ ತಮ್ಮ ನಾಗರಿಕರನ್ನ ಬಿಡಿಸ್ಕೊಂಡ್ ಬರಬೇಕು. ಹಾಗೂ ಇದಕ್ಕೆ ನಾವು ತೆಗೆದುಕೊಂಡು ಹೋಗುವಂತಹ ವಿಮಾನ ಹರ್ಕ್ಯುಲಸ್ ಸಿ ಒನ್ ಥರ್ಟಿ ವಿಮಾನವನ್ನೇ ನಾವು ಉಪಯೋಗಿಸಬೇಕು. ಯಾಕೆಂದರೆ ಮೊದಲನೇದು ಇದರಲ್ಲಿ ಕ್ಯಾರೇಜ್ ಕೆಪಾಸಿಟಿ ತುಂಬ ಹೆಚ್ಚಿರುತ್ತೆ. ಹಾಗೂ ಈ ವಿಮಾನದಲ್ಲಿ ಲೋಡಿಂಗನ್ನು ತ್ವರಿತವಾಗಿ ಮಾಡಬಹುದು, ಅನ್ಲೋಡಿಂಗನ್ನು ತ್ವರಿತವಾಗಿ ಮಾಡಬಹುದು ಅನ್ನುವಂಥ ವಿಚಾರ ಅನ್ನುವಂಥ ವಿಚಾರನೂ ಮುಖ್ಯ ಆಗುತ್ತೆ ಎರಡನೇದು. ಹಾಗೂ ಇಂಧನದ ಎವರೇಜ್ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಸ್ಟ್ರಾಂಗ್ ಆದಂಥ ವಿಮಾನ. ಆದ್ದರಿಂದ ಈ ಹರ್ಕ್ಯುಲಸ್ ಸಿ ಒನ್ ಥರ್ಟಿ ವಿಮಾನವನ್ನೇ ತೆಗೆದುಕೊಂಡು ಹೋಗೋದು ಅನ್ನುವಂಥ ವಿಚಾರಕ್ಕೆ ಬರ್ತಾರೆ. ಆನಂತರ ಮುಂದಿನ ಯೋಜನೆ ಇವರು ಹಾಕಿದ್ದೇನು ಅಂದರೆ, ರಾತ್ರಿ ಹೊತ್ತು ಮೂರು ಗಂಟೆ ಸುಮಾರಕ್ಕೆ ನಾವು ಎಂಟೆಬ್ಬೆ ವಿಮಾನ ನಿಲ್ದಾಣವನ್ನು ಪ್ರವೇಶಿಸುವ ಹಾಗೆ ನಾವು ಹೋದರೆ ನಾವು ಸೇಫಾಗಿ ಬಿಡಿಸ್ಕೊಂಡು ಬರ್ಬೋದು. ಯಾಕೆಂದರೆ ಆ ಹೊತ್ತಿನಲ್ಲಿ ಎಲ್ಲ ಸೈನಿಕರು ಮತ್ತು ಅಪಹರಣಕಾರರು ನಿದ್ದೆಯ ಮಂಪರಲ್ಲಿರ್ತಾರೆ. ಹೀಗಾಗಿ ಅಚಾನಕವಾಗಿ ನಾವು ಹೋಗಿ ಅವ್ರ ಮೇಲೆ ಆಕ್ರಮಿಸಿದರೆ ಅವ್ರಿಗೆ ಏನು ಮಾಡಬೇಕು ಅನ್ನೋದು ಆ ನಿದ್ದೆಯಲ್ಲಿ ಅಷ್ಟು ಅರ್ಥ ಆಗೋದಿಲ್ಲ. ಅರ್ಥ ಆಗುವಂತಹ ಸಂದರ್ಭದಲ್ಲೇ ನಾವು ಅವ್ರನ್ನ ಸದೆಬಡಿದು ನಮ್ಮ ನಾಗರಿಕರನ್ನ ಸುಲಭವಾಗಿ ಬಿಡಿಸ್ಕೊಂಡ್ಬರ್ಲಿಕ್ಕೆ ಸಾಧ್ಯ ಇದೆ. ಇದು ನಮ್ಮ ಕಾರ್ಯಾಚರಣೆಗೆ ಅನುಕೂಲಕರವಾಗಿರುತ್ತೆ ಅನ್ನೋದನ್ನು ವಿಚಾರ ಮಾಡಿ ರಾತ್ರಿ ಹೊತ್ತು ಇಲ್ಲಿಂದ ಬಿಟ್ಟು ಮೂರು ಗಂಟೆಗೆ ಎಂಟೆಬ್ಬೆ ವಿಮಾನ ನಿಲ್ದಾಣವನ್ನು ಪ್ರವೇಶಿಸುವುದು ಅನ್ನುವಂಥ ನಿರ್ಧಾರಕ್ಕೆ ಬರ್ತಾರೆ. ಈ ನಿರ್ಧಾರಕ್ಕೆ ಬಂದ ಮೇಲೆ ಮತ್ತೊಂದು ಸಮಸ್ಯೆ ಅವ್ರಿಗೆ ಕಾಣಲಿಕ್ಕೆ ಶುರು ಮಾಡುತ್ತೆ. ಏನಪ್ಪ ಅಂದರೆ, ಯಾವಾಗಲೂ ಯಾವುದೇ ವಿಮಾನ ನಿಲ್ದಾಣದಲ್ಲಿ ಒಂದು ವ್ಯವಸ್ಥೆ ಇರುತ್ತೆ. ಏನಂದರೆ, ಆ ವಿಮಾನ ನಿಲ್ದಾಣದಲ್ಲಿ ಬರುವಂಥ ಕೊನೆ ವಿಮಾನ ರನ್ನರ್ವೇ ಮೂಲಕ ವಿಮಾನ ನಿಲ್ದಾಣವನ್ನು ಪ್ರವೇಶಿಸಿತು ಅಂದರೆ, ಪ್ರವೇಶಿಸಿ ಅದು ಹೊರಟು ಹೋಯಿತು ಅಂದರೆ, ಆ ಕೊನೆ ವಿಮಾನ ಅಲ್ಲಿಂದ ಹೋಯಿತು ಅಂದರೆ ಮತ್ತೆ ಬೆಳಕು ಹರಿದ ತನಕ ಮತ್ತೊಂದು ವಿಮಾನ ಆ ವಿಮಾನ ನಿಲ್ದಾಣವನ್ನು ಪ್ರವೇಶಿಸೋದಿಲ್ಲ. ಆದ್ದರಿಂದ ಆ ವಿಮಾನ ಹಾರಿ ಹೋದ್ಮೇಲೆ, ಕೊನೆಯ ವಿಮಾನ ಹಾರಿ ಹೋದ್ಮೇಲೆ ಸುಮಾರು ಇಪ್ಪತ್ತು ನಿಮಿಷ ಆದಮೇಲೆ ರನ್ವೇ ಲೈಟನ್ನು ಆಫ್ ಮಾಡಿಬಿಡ್ತಾರೆ. ಇದು ಹೆಚ್ಚು ಕಮ್ಮಿ ಎಲ್ಲ ವಿಮಾನ ನಿಲ್ದಾಣದಲ್ಲಿ ಇರುವಂಥ ವ್ಯವಸ್ಥೆ. ಹಾಗೆ ಇವರು ಮೂರು ಗಂಟೆಗೆ ಆ ಎಂಟೆಬ್ಬೆ ವಿಮಾನ ನಿಲ್ದಾಣವನ್ನು ಪ್ರವೇಶಿಸುವಾಗ ಅದರ ಕೊನೆಯ ವಿಮಾನ ಹಾರಿ ಹೋಗ್ಬಿಟ್ಟಿರುತ್ತೆ. ಅವಾಗ ಆ ರನ್ವೇ ಲೈಟ್ಗಳು ಆರಿ ಹೋಗಿರುತ್ತೆ. ಹಾಗಾದರೆ ಕತ್ತಲೆಯಲ್ಲಿ ರನ್ವೇ ಮೇಲೆ ಇಂಥ ದೊಡ್ಡ ವಿಮಾನವನ್ನು ಇಳಿಸೋದು ಹೇಗೆ? ಅದರಂತೆ ಅದರೊಟ್ಟಿಗೆ ಮತ್ತೊಂದು ಸಮಸ್ಯೆ ಏನಂದರೆ, ಕತ್ತಲೆ ಇರುತ್ತೆ, ರನ್ವೇ ಕಾಣೋದಿಲ್ಲ. ಅದ್ರ ಜೊತೆಗೆ ಆ ರಚನೆಯನ್ನು ನೋಡಿದಾಗ ಗೊತ್ತಾಗುತ್ತೆ, ಆ ರನ್ವೇ ಆ ಸರೋವರಕ್ಕೂ ಹೊಂದಿಕೊಂಡಿದೆ. ಆ ಸರೋ ಬೈ ಚಾನ್ಸ್ ಕತ್ತಲೆಯಲ್ಲಿ ರನ್ವೇ ಮೇಲೆ ಇಳಿದೇ ನಾವು ಸರೋವರಕ್ಕೆ ಎಂಟ್ರಿ ಕೊಟ್ಬಿಟ್ವಿ ಅಂದರೆ ವಿಮಾನ ಆ ಸರೋವರದಲ್ಲಿ ಮುಳುಗಿ ಹೋಗುತ್ತೆ. ಆ ಸರೋವರದಲ್ಲಿ ಜೊತೆಗೆ ಮೊಸಳೆಗಳು ಬೇರೆ ಇವೆ ಮತ್ತು ವಿಮಾನ ನೀರಿನಲ್ಲಿ ಮುಳುಗಿ ಹೋಗ್ಬಿಟ್ರೆ ಅಪಹರಣಕಾರನ ಬಿಡಿಸ್ಕೊಂಡ್ಬರೋದು ಹೇಗೆ? ಸೈನಿಕರ ವ್ಯವಸ್ಥೆ ಹೇಗೆ? ಆದ್ದರಿಂದ ಹೇಗೆ ಮಾಡೋದು ಅನ್ನುವಂಥ ವಿಚಾರಕ್ಕೆ ಇವ್ರು ಬೀಳ್ತಾರೆ. ಈಗ ಮೊಸಾದವ್ರಿಗೆ ಅಯ್ಯೋ ಈ ಕಾರ್ಯಾಚರಣೆ ಅಸಾಧ್ಯ ಏನಪ್ಪ ಅನ್ನುವಂಥ ಕಾಣ್ಲಿಕ್ಕೆ ಶುರು ಆಗುತ್ತೆ. ಯಾಕೆಂದರೆ ಸಮುದ್ರದ ಮೂಲಕ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಭೂಮಿಯ ಮೂಲಕ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಇರೋದು ಒಂದೇ ಒಂದು ದಾರಿ ಅಂದರೆ ಆಕಾಶದ ಮೂಲಕ ಹೋಗಿ ಬಿಡಿಸ್ಕೊಂಡ್ಬರೋದು. ಆಕಾಶದ ಮೂಲಕ ಹೋದರೆ ಇವೆಲ್ಲ ಸಮಸ್ಯೆಗಳು ಕಾಡ್ತಾ ಇದೆ. ಹಾಗಾದ್ರೆ ಇದು ಅಸಾಧ್ಯ ಏನಪ್ಪ ಆ ವಿಚಾರ ಬರುತ್ತೆ. ಆದರೆ ಮೊಸಾದ್ ಯಾವುದಕ್ಕೂ ಜಗ್ಗೋದಿಲ್ಲ, ಬಗ್ಗೋದಿಲ್ಲ ಅನ್ನಲಿಕ್ಕೆ ಇದು ಉದಾಹರಣೆ ಸ್ನೇಹಿತರೆ. ಅವರು ಏನು ಪ್ಲ್ಯಾನ್ ಮಾಡ್ತಾರೆ ನೋಡಿ. ಅವರು ಆ ವಿಮಾನಕ್ಕೆ ತಮ್ಮ ಉಪಕರಣದಲ್ಲಿ ರಾಡಾರ್ ವ್ಯವಸ್ಥೆಯನ್ನು ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ವಿಚಾರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹೇಗೆ ಅಂದರೆ, ರಾಡಾರ್ ಏನು ಮಾಡುತ್ತೆ ಅಂದರೆ ಭೂಮಿ ಹಾಗೂ ನೀರು ಇವುಗಳ ವ್ಯತ್ಯಾಸವನ್ನು ಅದು ಲೈಟ್ ಮೂಲಕ ತೋರಿಸ್ತಾ ಇರುತ್ತೆ. ಹೀಗಾಗಿ ಕೆಳಗೆ ಇಳಿಯುವಾಗ ಭೂಮಿ ಮತ್ತು ಆ ರನ್ವೇ ಹಾಗೂ ನೀರು ಇವುಗಳ ಮಧ್ಯೆ ವ್ಯತ್ಯಾಸವನ್ನು ಸರಿಯಾಗಿ ಅದು ತೋರಿಸ್ಬಿಡ್ತಂದರೆ ರನ್ವೇ ಮೇಲೆ ನಾವು ಇಳಿಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೂ ಆ ಲೈಟ್ ಮೂಲಕ ತೋರಿಸೋದ್ರಿಂದ ಆ ಲೈಟ್ ಪಕ್ಕ ಪಕ್ಕ ಬೆಳಕಿನಲ್ಲಿ ರನ್ವೇ ಎಲ್ಲಿದೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗಲಿಕ್ಕೆ ಶುರು ಆಗುತ್ತೆ, ನೀರೆಲ್ಲಿದೆ ಅನ್ನೋದು ತೋರಿಸುತ್ತೆ ಅದು. ಹೀಗಾಗಿ ನಾವು ಸೇಫಾಗಿ ರನ್ವೇ ಮೇಲೆ ಇಳಿಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ರಾಡಾರ್ ವ್ಯವಸ್ಥೆನ ನಮ್ಮ ವಿಮಾನದಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಳ್ಬೇಕು ಅನ್ನುವಂಥ ವಿಚಾರಕ್ಕೆ ಮೊಸಾದ್ ಬರುತ್ತೆ. ನೋಡಿ ಸ್ನೇಹಿತರೆ, ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದರ ಪ್ರತಿಫಲವಾಗಿ ಒಂದು ಸೊಲ್ಯೂಷನ್ ಇರುತ್ತೆ ಅನ್ನಲಿಕ್ಕೆ ಇದು ಸಾಕ್ಷಿ. ಅವರು ಎದೆಗುಂದಲಿಲ್ಲ, ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಹೀಗೆ ಪಿನ್ ಟು ಪಿನ್ ವ್ಯವಸ್ಥಿತವಾಗಿ ಐಡಿಯಾ ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಹೋದಾಗ ಸಕ್ಸಸ್ ಆಗಲಿಕ್ಕೆ ಚಾನ್ಸಸ್ ಭಾಳ ಇರುತ್ತೆ ಅನ್ನಲಿಕ್ಕೆ ಇದು ಸಾಕ್ಷಿ. Pin to pin step by step ಕೂತ್ಕೊಂಡು ಸಮಾಧಾನದಿಂದ ಅವಕ್ಕೆ ಯೋಜನೆಗಳನ್ನು ಹಾಕ್ಕೊಳ್ಳೋದು ಭಾಳ ಮುಖ್ಯ. ಹಾಗಾದರೆ ಈ ರಾಡಾರ್ ವ್ಯವಸ್ಥೆಯನ್ನು ಮಾಡ್ಕೊಂಡ ಮೇಲೆ ಈ ರಾಡಾರ್ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡುತ್ತಾ ಅನ್ನೋದನ್ನು ಮೊದಲು ಪರೀಕ್ಷೆ ಮಾಡ್ತಾರೆ. ತಮ್ಮ ದೇಶದಲ್ಲೇ ಇದ್ದಂತಹ ಸಮುದ್ರದ ದಂಡಿಗೆ ಇದ್ದಂತಹ ವಿಮಾನ ನಿಲ್ದಾಣದಲ್ಲಿ ಹೋಗಿ ಆ ರಾಡಾರ್ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ ಅನ್ನೋದನ್ನು ಪರೀಕ್ಷೆ ಮಾಡಿದಾಗ ಅದು ರಾಡಾರ್ ವ್ಯವಸ್ಥೆ ಇವ್ರಿಗೆ ಸರಿಯಾಗಿ ಮಾರ್ಗದರ್ಶನ ಮಾಡಿದ್ದನ್ನು ನೋಡಿ ಇವ್ರಿಗೆ ಇನ್ನೂ ಧೈರ್ಯ ಬರುತ್ತೆ. ಅಷ್ಟು ಪಾಯಿಂಟ್ ಟು ಪಿನ್ ವ್ಯವಸ್ಥೆ ಮಾಡಿಕೊಂಡು ತಮ್ಮ ವಿಮಾನವನ್ನು ರೆಡಿ ಮಾಡ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡ್ಮೇಲೆ ಆ ಎಂಟೆಬ್ಬೆ ವಿಮಾನ ನಿಲ್ದಾಣವನ್ನು ನಾವು ಪ್ರವೇಶ ಮಾಡುವಂಥ ಟೈಮ್ ಯಾವುದಿರಬೇಕು ಅನ್ನೋದು ಮಿನಿಟ್ ಟು ಮಿನಿಟ್ ಅವರು ವಿಚಾರ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕರೆಕ್ಟಾಗಿ ಇಷ್ಟು ಟೈಮ್ಗೆ ನಾವು ಅಲ್ಲಿ ಇಳಿಬೇಕು ಅನ್ನುವಂಥ ಯೋಜನೆಯನ್ನು ಅವ್ರು ಹಾಕೋತಾರೆ. ನಮಸ್ಕಾರ ಸ್ನೇಹಿತರೆ.
I feel like I'm losing my mind. Is everybody in the world blind? Please, Lord, give.